ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದೇ ಹೇಳಿದ್ನಲ್ಲ ಸೈಲೇಜ್ ಮಾಡಿಸ್ಬೇಕು ಅಂತ, ಸಬ್ಬೆ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಕುಯ್ಬೇಕು ಬೇಗ ಬೇಗ. ಮಿಷಿನ್ ಒಂದು ಹತ್ತು ಗಂಟೆ ಮೇಲೆ ಬರುತ್ತೆ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ಕುಯ್ಬೇಕು. ನೋಡೋಣ ಎಷ್ಟು ಬೇಗ ಆಗುತ್ತೆ. ಒಂದು ನಾಲ್ಕು ಜನ ಕುಯ್ತಿದ್ದೀವಿ, ಕುಯ್ಬೇಕು ಬೇಗ ಬೇಗ. ಇಷ್ಟೈತೆ ಇಷ್ಟೈತೆ ಸಪ್ಪೆ, ಕುಯ್ಬೇಕು ಇವಾಗ. ಕುಯ್ಯೋಣ ಬೇಗ ಬೇಗ, ಎಷ್ಟೊತ್ತಾಗುತ್ತೆ.
ಐತಲ್ಲ ಚಡ್ಡಿ.
ಚೆನ್ನಾಗೈತೆ, ಪರವಾಗಿಲ್ಲ.
ಗೊಬ್ಬರ ಇಟ್ಟಿದ್ಯಾ ನುಗ್ಗಿ?
ಗೊಬ್ಬರ ಎಷ್ಟು ದಿನ ಇಟ್ಟಿದ್ದೀನಿ ನೋಡಿ.
ಗೊಬ್ಬರ ಇಟ್ಟಿದ್ಯಾ? ನೀರು ಬಿಟ್ಟಿದ್ಯಾ?
ಹ್ಞೂ,
ನೈಟು ಎಲ್ಲ ಇದ್ದು
ಇಲ್ಲಿ ಬಿಸಿಲಿಗೆ ಎಂಥದ್ದು ಕಾಣಿಸ್ತಿಲ್ಲ ಮಮ್ಮಿ.
ನೈಟ್ ಅಲ್ವಾ ಲೈನ್ ಇದೆ, ನೀ ಬಿಟ್ಟಿದೆ ನೀರು.
ನಿಂಗೆ ಹೆಂಗೆ ಗೊತ್ತು?
ನಮಗೆ ಗೊತ್ತಿತ್ತಲ್ಲ, ಹನ್ನೆರಡು ಗಂಟೆಗೆ ಲೈನ್ ಬಂದಾಗ ಎದ್ದೆದ್ದು ಹೋಗುವಂತಲ್ಲ.
ಹ್ಞೂ, ನೀನು ಹೋಯ್ತೀಯ ಕ್ಯಾಮ್ರಾ ಇಟ್ಟಿದ್ದೀವಿ.
ಏನಾದ್ರೂ ಅಮ್ಮ ಏನ
ಹ್ಞೂ,
ಏನೋ ತಿಂಡಿ? ಏನೋ ಆಕಾಶದ ಮೇಲೆ ತಿಂತಾ ಇದೀಯಾ?
ಏ ಅಮ್ಮ, ಬಿಸಿಲಲ್ಲಿ ಏನೂ ಕಾಣಿಸ್ತಿಲ್ಲ ಅಮ್ಮ.
ಏನು ತಿಂಡಿ? ರೊಟ್ಟಿ.
ಎಲ್ಲಿ ಇದೆಯಾ?
ಅವ್ರ ಮೇಲೆ ಉಪ್ಪಿತ್ತೇನೋ, ನಿಮ್ಮ ದೊಡ್ಡಕ್ಕರ ಮೇಲೆ ಉಪ್ಪಿಟ್ಟು ಇವತ್ತು.
ಈ ಬಿಸಿಲೊಳಗೆ ಇದ್ರೊಳಗೆ ಸೆಕೆ ಕಣಪ್ಪ, ಜಾಸ್ತಿ ಸೆಕೆ. ಎಷ್ಟು ಗಂಟೆ ಸಣ್ಣದು ತಿಂಡಿ ತಿಂದು ಬಂದೆ?
ತಿಂಡಿ ತಿಂಡಿ ಸಾರು ಮಾಡಿಟ್ಟು ಪಾತ್ರೆ ತೊಳೆದಿಟ್ಟು
ನಾನೆಲ್ಲ ಮಾಡಿದ್ದೀನಿ, ನಮ್ಮಮ್ಮ ಒಗ್ಗರಣೆ ಹಾಕ್ಬೇಕಷ್ಟೆ. ತಗ್ನಿಕಾಳು ಹಸಿಕಾಳು ಸಾಂಬಾರು
ಆ ರೊಟ್ಟಿ ಮಾಡಿ ಯಾಕೆ ಎಷ್ಟು ದಿವಸ ಆಯ್ತು ಮುರ್ಗಾಯ್ತು.
ನಾನು ಚಟ್ನಿ ಮಾಡಿದ್ದೀನಿ, ಮಾಡ್ತೈತೆ ರೊಟ್ಟಿ ನಮ್ಮಮ್ಮ.
ನಾನು ಸದ್ಯ ಇದು ಮಾಡಿ ನೀರು ನೋಡೋದೇ ಆಯ್ತು. ಸಾಲ ನೋಡ್ಬಂದ ನನಗೆ ಬೆಳಗಿಂದ ಓಡಾಡಿ ಓಡಾಡಿ ಅವ್ನು ಗೋವಿಂದ ಬರ ಕೊಟ್ಟಿದ್ನಾ
ನಾ ಅದಕ್ಕೆ ನಿನ್ನ ಮಗ ಅಂದಿದ್ದು, ನಾನೇ ನಿಮ್ಮದ್ರಲ್ಲೇನು ಬಿಡ್ಕೋತಾ ಇಲ್ಲ ಬಿಡು.
ಈ ಕಡೆ ಬಿಟ್ಟು ಇದೇನೋ ರಾತ್ರಿಗೆ ಇದೊಂಚೂರು ಕೂರಿಸ್ತೀನಿ, ಅದು ಗೋವಿಂದಣ್ಣಂದು ಒಂದು ಬಿಡ್ತಾನೆ.
ಸಾಲು
ಬಾ ಬರೋಣ ಇಬ್ರು ಎರಡು ಎರಡು ಕುಯ್ಕೊ ಬಂದಿಯಾ?
ನಡಿ.
ಹೋಗತ್ತ ಬೆವತ್ತು ಆಗ್ಯಾನೆ.
ನಾಲ್ಕು
ಐ ನಾಲ್ಕು ಎರಡಲ್ಲ.
ಬಾ ಇದಿರ್ಲಿ ನಾಲ್ಕು ಬರ್ರ ಆ ಕಡೆ
ಕುಯ್ಕ್ಯವರ.
ಬೇಜಾರಾಗತ್ ಬಾರ.
ನಡಿ ನಡಿ
ಈಗ ಆ ಕಡೆಯಿಂದ ನಾಲ್ಕು ಸಲ ಬಂದ್ರೆ ಹಂಗೆ ಉಳ್ಕೊಳುತ್ತೆ.
ಹಾಂ.
ಅವನ ಕುಯ್ಕೊ ಬರ್ಲಿ, ಬರ್ಬೇಕಾದ್ರೆ ನಾವು ಜಾಸ್ತಿ ಕುಯ್ಕೊ ಬರ್ಲಿ, ಅವ್ನು ಹಂಗಿಂದ ಸ್ವಲ್ಪ ಅರ್ಧ ಕುಯ್ಕೊ ಬರ್ಲಿ.
ನಡಿ, ಅಷ್ಟೊತ್ತು ಕುಯ್ಕೊ ಬಾ, ಅವನು ಹೋಗ್ತಾ ಇರ್ತಾನೆ. ನಡಿ ನಡಿ,
ಬೇಜಾರಾಗತ್ತಲ್ಲ ಒಬ್ನೇ ಹೋಗಕ್ಕೆ.
ಅವನೇನು ಬೇಜಾರಿಲ್ಲ, ಫಾಸ್ಟಾಗಿ ಕುಯ್ತಾನೆ ಯಾಕೋ. ಉಂಡೆ ಕೋಳಿ
ತಂದೂರಿ
ತಂದೂರಿ
ದಿನವಾರದಲ್ಲ ಸರಂಗ ತಂಗಿ ಹೋಗ್ಬೇಕು ನಾನು.
ಇವಾಗ ಹೇಳು ನೀಟಾಗಿ ಬರ್ತೀಯಾ?
ಯಾವ ತೋಟದ
ಬುಧವಾರ ಬಿಸಿಲು ಬರ್ತದೆ ನಮ್ಮ ಮನೇಲಿ.
ಕೈಲಿ ಆಡ್ಸದ?
ಹ್ಞೂ, ಕೈ ನೀನು ಆಡ್ಸ್ಬೇಡ, ನಾನು ಕುಯ್ದು ಒತ್ತ ಒಂದು ಮನೆ ತಗ ಒತ್ತಾಕಣದಷ್ಟೇ. ಇಕ್ಕಂದು ಮನೆ ತಗ ತಂದಾಕಷ್ಟೇ, ಒಡ್ಕೊಂಡು ನಾವು ತುಂಬ್ಕೊಳ್ಳೋದು ನಮ್ದು.
ಒಂದು ಏಳು ಎಂಟು ಜನಕ್ಕೆ, ಏಳು ಎಂಟು ಜನಕ್ಕೆ.
ಎಷ್ಟ? ಹ್ಞೂ, ಇಪ್ಪತ್ತು ಜನ ಕೇಳು, ಏಳು ಎಂಟು ಜನಕ್ಕೆ.
ಏಳೆಂಟು ಜನ
ಏ ಇಟ್ಟೆ ಸಾಕು, ಅದೇನು ಜ್ವಾಳ ತೋರಿಸ್ತೀಯ ವಿಡಿಯೋದಲ್ಲಿ? ಅಯ್ಯೋ ಭಗವಂತ,
ಏನೋ ಕಚ್ಚಿಬಿಡ್ತಾನೆ ಇರ್ಬೇಕು. ಬಾ, ಇಟ್ಕಡ್ಕ ನಾಲ್ಕು ನಾಲ್ಕು.
ನೀ ನಾಲ್ಕು ನಾಲ್ಕು ಆಯ್ತ ಗೋಯ್ದಣವೇ ಆರಾರು ಹಿಡ್ಕೊಂಡಿದ್ದಿ.
ಯಾರು ನೀನು?
ಏ ಬಾಬಾ, ಕೈಯ ರೊಟ್ಟೆನೇ ನೋವಾಯ್ತು ನೋಡಿ ಕುಯ್ದಿದ್.
ಇಲ್ಲಾಂದ್ರೆ ಐದೈದು ಹಿಡ್ಕ, ಹದಿನೈದು ಹೋತವೆ,
ಓ ಬಿಡ್ಲಾ ಹೋಗ್ಲಿ.
ಏಯ್ ಜಾಸ್ತಿ ಉದ್ದ ಆಗ್ಬಿಡ್ತು, ಕುಯ್ಯಕ್ಕಾಗಲ್ಲ ಕಾಲು ಆ ಕಡೆ ಈ
ಹದಿನೈದು ಹೋದ್ರೆ ಅಲ್ಲಿಗೆ ಹೋಗುತ್ತೆ.
ಕುಯ್ಯಕ್ಕೆ ಏನಾಗಲ್ಲ, ಎರಡ್ ಸಲ ಬರೋದೆ, ಐದೈದು ಹಿಡ್ಕೊಂಡು ಹೋದ್ರ ಆತು.
ಕಡೆ. ನಾಲ್ಕು ನಾಲ್ಕು ಇಟ್ಕೊಂಡ್ರೆ ಚಂದ, ಬೇಗ ಬೇಗ ಹಾಕೊಂಡು ಹೋಗ್ಬೋದು.
ಆಯ್ತು, ಕುಯ್ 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 ತಳ ಮತ್ಕೊಳ ಕುಮಾರ ಅಂದ ಸತ್ ಮುಗೋದಲ್ಲ ಇದ್ರೊಳಗೆ.
ನನ್ನ ಕೈಲಿ ಹಿಂಗೆ ಮಾಡ್ಸಕ್ಕೆ.
ಅವನ್ ಕೇಳ್ತೀಯಲೇ ಮಸ್ಕ ಬರೋಗೆ.
ನಾನೇ ಮತ್
ಅಯ್ಯೋ ಭಗವಂತ, ಕುಡ್ಲೇ ಇಲ್ವಲ್ಲ ಇಲ್ಲಿ, ಕಲ್ಲೇ ಇಲ್ವಲ್ಲ ಇಲ್ಲಿ ಮಸಕ್ಕೆ.
ಹೇಳು ನಾನೇ
ಯಾವತ್ತು ಹೇಳು, ಕರೆಕ್ಟಾಗಿ ಹೇಳು.
ಏಯ್ ನೀನು ಭಾನುವಾರ ಅಂದಲ್ಲ,
ಮುಂದಕ್ಕೆ ಹೊಡೆಯನ ಬಿಡು, ಹಿಂದಕ್ಕೆ ನೀನಿ ಕಟ್ಕೊಂಡ್ ಏನಾಗ್ಬೇಕು?
ಹ್ಞೂ ನಿನ್ನೆ ನೀರು ನಿನ್ನೆ ನೀರು ಬಿಟ್ಟಿದ್ಯಾ?
ಎರಡ್ ಎರಡ್ ದಿವ್ಸಕ್ಕೆ ಹೊಡ್ಕಲ್ರ. ಅಯ್ಯ ನೀರ್ ಯಾವ ಮೂಲೆಗೆ ಹೋಗ್ಯಾವ ಎಲ್ಲೋಗ್ಯಾವ ಯಾವನಿಗೆ ಗೊತ್ತು? ಸುಮ್ಮನೆ ಬಿಟ್ಟಿದ್ದೀನಿ ನಾನಿಲ್ಲಿ.
ಗೊತ್ತಿಲ್ಲ ಸುಮ್ಮನೆ.
ನನಗೆ ಇವಳು ಕುಯ್ದ್ಬಿಟ್ರೆ ಹಂದಿ ಬತ್ತವೆ ಅಂತ.
ಸೋಮವಾರ ಮಂಗಳವಾರ ಎರಡು ದಿನ ಇದ್ರೆ ಸಾಕು.
ಬುಧವಾರ ಕುಯ್ಯನ?
ಹ್ಞೂ ಕುಯ್ಯಂತ.
ಹಾ, ನೀ ಸುಳ್ಳು ಹೇಳಿದ್ರೆ?
ಹ್ಞೂ ಬ ಫೋನ್ ಮಾಡಿ ಒಟ್ಟು ಬರ್ತೀನಿ ಎಲ್ಲುವಾಗ.
ಹಾ
ಫುಲ್ಲು ಸೆಕೆ ಇದ್ರೊಳಗೆ ಕುಯ್ಯೋಕ್ಕೆ ಆಗ್ತಾಯಿಲ್ಲ, ಫುಲ್ಲು ಮುಖ ಎಲ್ಲ ಕುಯ್ಕೊಂಡು ಹೋಯ್ತು.
ಶಿವಮೊಗ್ಗದಲ್ಲಿದ್ರೆ ಎಲ್ಲ ಮಾಡ್ತೀನಿ ನೀನು.
ಇನ್ನೊಂದು ಸ್ವಲ್ಪ ಇದೆ ಕುಯ್ದಿದ್ದೀವಿ, ಅರ್ಧ ಆಯ್ತು ಅಷ್ಟೇ. ಕುಯ್ಬೇಕು ಬೇಗ, ಮಿಷಿನ್ ಬರುತ್ತೆ.
ಅದೆಲ್ಲ ಕಲಿ ಅವೆಲ್ಲ ನಾವು ಅವತ್ತು ಯಾವತ್ತು ಓದ್ತಾನೆ ಏನೋ ಕೆಲಸ ಮಾಡೋಗ್ತಿದ್ವಿ ನಾವು.
ಫೋನ್ ಬೇರೆ ಮಾಡಿದರು ಬರ್ತಾಯಿದ್ದೀವಿ ಅಂತ. ಕುಯ್ಬೇಕು ಇವಾಗ.
ಬಂದು ಕೆಲಸ ಇದೆ ಅಂತ ಹೇಳಿ ಇನ್ನೆರಡು ದಿವಸ ಹೋಗ್ತಿದ್ವಿ.
ಬಾರೇ, ಏನ ಏನ ಅಂತವಳೆ.
ಮಾಡ್ಬೇಕು ಏನಿಲ್ಲ ತಿಂದಿದ ಇವಾಗ ರೊಟ್ಟಿ ತಿಂದು ಹದಿನಾಲ್ಕು ಅದಕ್ಕೆ ಮಾಡ್ಬಾರ್ದ.
ಮಾಡಬೇಕು ಕರೆಕ್ಟು, ತಿಂದಿದ್ದಾರ ತಿ ಜೀರ್ಣ ಆಗಬೇಕು.
ಎಷ್ಟು ಕೆಲಸ ಮಾಡಿದ್ರೆ ಅಷ್ಟು ಅದೇ ತಗೋದು.
ದೇವ್ರ ನೀರೆಲ್ಲ ಹೋಗ್ಬೇಕು ನೆಕ್ಸ್ಟ್.
ನಮ್ಮಮ್ಮ ರೊಟ್ಟಿ ಮಾಡಿಟ್ಟೈತಿ, ತಿನ್ಬೇಕು ಇವಾಗ. ಆರಾಮ ಟ್ಯಾಟ್ರ್ ಮೇಲೆ ಕುತ್ಕೊಂಡು. ನಮ್ಮ ಅಮ್ಮ
ಎಲ್ಲರಿಗೂ ಗೊತ್ತು ಪ್ರಪಂಚದಲ್ಲಿ ಸೈಲೆಂಟ್ ಮಾಡೋದು.
ಸಿಟಿಲಿರೋರಿಗೆ ಗೊತ್ತಿಲ್ಲ,
ಯಾವ ಎಲ್ಲಾರು ಹಾಕ್ತಾರ ಬಾ, ಎಲ್ಲರಿಗೂ ಗೊತ್ತು.
ಎಲ್ಲರಿಗೂ ಗೊತ್ತ. ನಿನ್ ಮಕ ನಡಿ. ಎಲ್
ನೀನ್ ಅದೇ ತಿಳ್ಕೊಂಡಿರೋದು.
ಸಣ್ಣದು ಬೇಡ.
ವಾ ದೇವ್ರೇ.
ಹಾಕ ಕಟ್ಟೋದನ್ನ ತಂತಿನ. ಹಾಂ, ಸ್ಟಾರ್ಟ್ ಮಾಡಿ ಇವಾಗ. ಹಾಕು ಹಾಕು ಬೇಗ. ಒಂದು ಒಂದ್ಸರಿ ಹಾಕು, ಎತ್ತು. ಇವತ್ತಿರೋದು ಹಬ್ಬ ತುಂಬಕ್ಕೆ.
ಪಾಪ ಅದು ಎದ್ದು ಹೋಗಲ್ಲ.
ಆಯ್ತು, ಎಲ್ಲ ಆಡ್ಸ್ಬಿಟ್ಟು ಆಯ್ತು. ಇವಾಗ ನಮ್ಮ ಖುಷಿ ಇವಾಗ ತುಂಬ್ತಾನೆ ಖುಷಿ.
ಆಯ್ ಮಾಡ. ಏ
ಅಯ್ಯ, ಅವನಿಗೆ ಬೇಜಾರಾಗಿತ.
ಅವನು
ಎರಡು ಆಯ್ತು, ಎರಡು ಟ್ಯಾಕ್ಟ್ರ್ ಆಯ್ತು. ಇವಾಗ ತುಂಬದೇ ಇರೋದು ಇವಾಗ ಹಬ್ಬ. ಕುಯ್ದು ಸಾಕಾಗಿ ಕೂತವಳೆ ತಂಗಿ.
ತುಂಬಾ ಸುಸ್ತಾಗ್ಬಿಡ್ತು ಫ್ರೆಂಡ್. ಆಯ್ತಾ ಇಲ್ಲ ನಮಗೆ. ಕಟ್ ಮಾಡಿ ಕಟ್ ಮಾಡಿ, ಏನೇ ಹೇಳ್ಬೇಕು ಕಟ್ ಮಾಡಿ. ಕಟ್ ಏನಿಲ್ಲ.
ಆಯ್ತು, ಎಲ್ಲ ಕುಯ್ದಾಯ್ತು. ಸುಸ್ತಾಗಿ ಇಬ್ರು ನಡ್ಕೊಂಡು ಹೋಗ್ತಾ ಇದೀವಿ. ಹಿಂದೆ ಬತ್ತಾಳೆ ಫುಲ್ ಸುಸ್ತಾಗಿ ಕುಯ್ದು. ನೋಡಿ ಇಲ್ಲಿ ಎಲ್ಲ ಎರಡೆರಡು ಕಡ್ಡಿ. ಸುಮ್ಮನೆ ತಿನ್ನಲ್ಲ ಅದು ಕಡ್ಡಿನ.
ಏನೋ ಇದು ನನಗಂತೂ ಎಲ್ಲಿ ಎದ್ದು ಎತ್ಕೊಂಡು
ಖಾಲಿ ಇತ್ತು, ಥು, ಎಲ್ಲ ಶಬ್ಬೆ ಇತ್ತು, ಎಲ್ಲ ಖಾಲಿ ಇವಾಗ.
ಅದೇನವ
ಹಸುಗಳ್ನೆಲ್ಲ ಕಟ್ಟಾಕೊಂಡು ಮೇಯ್ಸ್ಕೊಳೋದು ಇವಾಗ.
ನಮ್ಮ ಮನೇಲಿ ಹೋತ ಅನ್ಸುತ್ತೆ.
ಮೇಯ್ತಾ ಇದ್ದಾವೆ ಇವಾಗ. ಇರೋದು ಕಣಪ್ಪ ತುಂಬೋದು. ನಮ್ಮ ಅಮ್ಮಂಗೆ ಅಂದೆ ಟಾರ್ಪಲ್ ಸರಿಯಾಗಿ ಹಾಕಮ್ಮ ಅಂತ ನಮ್ಮ ಅಮ್ಮಂಗೆ. ಥೂ, ಏಯ್ ಸಾಕಾಗಲ್ಲ ಇವಾಗ ಇದು ಸುರಿಯೋಕ್ಕೆ. ಬೋಡಿ ತಿನ್ಕೊಬಿಟ್ಟಿದ್ಯಲ್ಲನೂ. ಓಹೋ, ಕೋಲ್ ತಗ ಬಾರಿಸ್ಬಿಡ್ತೀನಿ.
ಒಡಕೆ ಬರ್ತೀಯಾ? ಹಾಂ.
ಕೆಲಸ ಮಾಡಿ ಸುಸ್ತಾಗಿತ್ತೆ ಮಗನೇ.
ಏನಿಲ್ಲ ನಮ್ಮಲ್ಲಿ.
ಹಾಲು ಕರೆಯಕ್ಕೆ ಬಂದಿದ್ದೀನಿ. ಸೈಲೇಜ್ ಎಲ್ಲ ತುಂಬ ಆಯಿತು. ಇಷ್ಟು ದೊಡ್ಡ ಚೀಲ ಐದು ಟನ್ನಿಂದಿದು. ಹ್ಞೂ, ಇದೊಂದು ಎರಡಕ್ಕೆ ತುಂಬಿದು ಕಟ್ಟಿಟ್ಟಿದ್ದೀವಿ ತುಂಬಿ ಸುಸ್ತಾಗೋಯ್ತು ಕಣಪ್ಪ. ಎಲ್ಲ ತುಂಬ ಅಷ್ಟರೊಳಗೆ ಐದು ಮುಕ್ಕಾಲಾಗೋಯ್ತು. ಹಾಲೆಲ್ಲ ಕರೆದು ಬರೋತ್ತಿಗೆ ಎಷ್ಟೊತ್ತಾಯ್ತು. ಎಷ್ಟು ಸುಸ್ತಾಗಿದೆ ಅಂದರೆ ಕಣ್ಣೆಲ್ಲ ನೋವ್ತಿದ್ದ, ಬಿಸಿಲಿಗೆ ಅದಕ್ಕೂ ತಲೆ ಎಲ್ಲ ತಿರ್ಗಂಗಾಗ್ತೈತೆ.
ಸದ್ಯ ಎಲ್ಲ ಆಯಿತು ತುಂಬಿ. ಇವಾಗೆಲ್ಲ ಕೆಲಸ ಆಯಿತು. ಊಟವನ್ನು ಮಾಡಿದ್ರೆ ಎಲ್ಲ ಆಗುತ್ತೆ. ಬಿಸಿಲಂದರೆ ಬಿಸಿಲು ಅಪ್ಪ, ಕುಯ್ಯೋ ಅಷ್ಟರೊಳಗೆ ಸುಸ್ತಾಗೋಯ್ತು. ಎಲ್ಲ ಕೆಲಸನೂ ಆಯಿತು. ಇದು ಮಾತ್ರ ಇವಾಗ ಮಾತ್ರ ಆಡ್ಸಿರೋದು ಈ ಥರ ಗ್ರೀನ್ ಕಲರ್ ಆಗಿರುತ್ತೆ ಅಷ್ಟೇ. ಚೀಲಕ್ಕೆ ತುಂಬಿದ ತಕ್ಷಣ ಬ್ರೌನ್ ಕಲರ್ ಆಗಿಬಿಡುತ್ತೆ. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಷ್ಟು ಚೆನ್ನಾಗಿರುತ್ತೆ ಮೇವು, ಗ್ರೀನಾಗಿದೆ. ಅದು ಚೀಲಕ್ಕೆ ಹಾಕಿದ ತಕ್ಷಣವೇ ಎರಡು ದಿನ, ಒಂದು ದಿನ, ಎರಡು ದಿನ ಆಗಿದ ತಕ್ಷಣ ಫುಲ್ ಬ್ರೌನ್ ಕಲರ್ ಆಗಿಬಿಡುತ್ತೆ.